ಯಾರು ಈ ಎಪಿಸೋಡನ್ನು ನೋಡ್ತಾ ಇದ್ದೀರೋ ಅವರಿಗೆ ನನಗೆ ಆಸಕ್ತಿ ಆಗಿದೆ ಗುರುಗಳೇ, ನಮ್ಮ ಮನೆಯಲ್ಲಿರುವಂತಹ ಕಷ್ಟಗಳೆಲ್ಲ ಹೋಗುತ್ತೆ, ನನಗೆ ಇದು ಆಸಕ್ತಿ ಆಗಿದೆ, ನಾನು ತಾರಾದೇವತೆ ಆರಾಧನೆ ಮಾಡಕ್ಕೆ ಹೋಗ್ತೀನಿ ಅಂದ್ರೆ, ಆ ತಾರಾ ದೇವತೆಯ ಆರಾಧನೆಯು ಇದೊಂದು ತಾಂತ್ರಿಕ ದೇವತೆ ಆಗಿರ್ತಾರೆ. ತಾರಾವಿದ್ಯೆ ಒಂದು ಮಹಾವಿದ್ಯಾ ಅಂತ ಮಂತ್ರಾರ್ಥವಾಗಿ ನಾವು ಅರ್ಥ ಮಾಡ್ಕೋಬೇಕು ಅಂತಂದ್ರೆ ಈ ತಾರಾ ದೇವತೆ ಹೇಗಿರ್ತಾರೆ, ಈಗ ಸಾಕಷ್ಟು ತೊಂದರೆಗಳು ನಾವು ನೋಡೋದ್ರಲ್ಲಿ ಖಚಿತ. ಏಕೆಂದ್ರೆ ತಾರಾ ದೇವತೆ ಬಂದು ತಂತ್ರದೇವತೆ. ತಾರಾ ದೇವತೆ ಅಂತಂದ್ರೆ ಮೈಯೆಲ್ಲ ಜುಮ್ ಅನ್ನತ್ತೆ, ರೋಮಾಂಚಿತವಾಗುತ್ತೆ. ತಾರಾ ಅಂತಂದ್ರೆ ಅಮ್ಮನವರ ಆಮ್ನಾಯ ದೇವತೆಗಳಿಗಿಂತ ಮುಂಚೆ ಆರು ದರ್ಶನಗಳನ್ನ ಹೇಳ್ತಾರೆ. ಆ ಷಡ್ದರ್ಶನಗಳ ದೇವತೆಗಳಿಗಿಂತ ಮುಂಚೆ ತಾರಾದೇವಿಯ ಉಲ್ಲೇಖವೂ ಅಲ್ಲಾಗುತ್ತೆ. ಆ ತಾರಾ ದೇವತೆಯ ಆರಾಧನೆಯು ಇದೊಂದು ತಾಂತ್ರಿಕ ದೇವತೆ ಆಗಿರ್ತಾರೆ. ಈ ತಾರಾ ದೇವತೆ ವಿಶೇಷವಾಗಿ ದಶಮಹಾವಿದ್ಯೆಯಲ್ಲಿ ಬರುವಂತಹ, ಪ್ರಥಮವಾಗಿ ದಶಮಹಾವಿದ್ಯೆಯಲ್ಲಿ ಕಾಳಿ, ಎರಡನೆಯದಾಗಿ ತಾರೆ ಅಥವಾ ತಾರಾ ಅಂತ ಹೇಳಿ ಹೇಳ್ತೀವಿ. ಆ ತಾರಾ ದೇವತೆಯ ಆರಾಧನೆ ಇದನ್ನು ನಾವು ಮುಂಚಿತವಾಗಿ ನಮ್ಮ ಎಪಿಸೋಡಲ್ಲಿ ಮಾಡಬೇಕಾದ್ರೆ ಹೇಳಿದ್ವಿ. ಶ್ರೀವಿದ್ಯಾ ಅನ್ನೋದು ಸಾಮಾನ್ಯವಾಗಿರುವಂತಹ ವಿದ್ಯೆ, ತಾರಾವಿದ್ಯೆ ಒಂದು ಮಹಾವಿದ್ಯಾ ಅಂತ. ಆ ಮಹಾವಿದ್ಯೆ ಮಾಡಬೇಕು ಅಂತಂದ್ರೆ ಗುರು ಇರಲೇಬೇಕಾಗುತ್ತೆ. ಬೌದ್ಧರು ಬೌದ್ಧ ದರ್ಶನದ ಅಧಿಷ್ಠಾನ ದೇವತೆ ತಾರಾ. ಅಮ್ಮನವರ ಆವರಣದಲ್ಲಿ ಷಡ್ದರ್ಶನ ದೇವತೆಗಳ ಆರಾಧನೆ ನಡೆಯುತ್ತೆ. ಆ ಷಡ್ದರ್ಶನ ದೇವತೆಗಳಲ್ಲಿ ಆರಾಧನೆ ನಡೆಯುವಂತಹ ದ್ವಿತೀಯ ದೇವತೆಯ ಆರಾಧನೆ ತಾರಾದೇವಿಯ ಆರಾಧನೆ ನಡೆಯುತ್ತೆ. ಬೌದ್ಧ ದರ್ಶನದ ದೇವತೆ ತಾರೆ. ಆ ಉಗ್ರತಾರ, ನೀಲಾತಾರ ಅಂತ ಹೇಳಿ ಆರಾಧನೆಯನ್ನು ಮಾಡ್ತಾರೆ. ಇದು ನೇಪಾಳ್, ಭೂತಾನ್, ಇಂಡೋನೇಷ್ಯಾ, ಚೈನಾ ಇಂಥ ಜಾಗಗಳಲ್ಲಿ ವಿಪರೀತವಾಗಿ ತಾರಾ ಒಂದು ಆರಾಧನೆಯನ್ನು ಮಾಡ್ತಾರೆ. ಶಕ್ತಿಪೀಠಗಳಲ್ಲಿ ತಾರಾಪೀಠ ಅನ್ನೋದೊಂದು ಒಂದು ತಾರಾಪೀಠವೂ ಇದೆ. ಆ ತಾರಾಪೀಠವೂ ಸಹ ಬಹಳ ವಿಶೇಷವಾಗಿರುವಂತಹ ಒಂದು ಶಕ್ತಿ. ಮಂತ್ರಾರ್ಥವಾಗಿ ನಾವು ಅರ್ಥ ಮಾಡ್ಕೋಬೇಕು ಅಂತಂದ್ರೆ ಈ ತಾರಾ ದೇವತೆ ಹೇಗಿರ್ತಾರೆ, ಈ ತಾರಾ ಶಕ್ತಿ ಹೇಗಿರುತ್ತೆ ಅಂತಂದ್ರೆ ಆ ಬೀಜಾಕ್ಷರಗಳನ್ನ ಅಲ್ಲಿ ಹೇಳೋಕ್ಕಾಗೋದಿಲ್ಲ. ಆದರೆ ಆ ಸ್ವರೂಪವನ್ನು ಹೇಳ್ತಾ ಹೋದ್ರೆ, ತಾರಾ ದೇವತೆಯ ಒಂದು ಆರಾಧನೆಯನ್ನು ಮಾಡಿದ್ರೆ ಭುವನೇಶ್ವರಿ ಷೋಡಶಿಯ ಒಂದು ಆರಾಧನೆ, ಎರಡು ಆರಾಧನೆಯನ್ನು ಮಾಡಿದ್ರೆ ಒಂದು ತಾರಾ ಆರಾಧನೆ ಮಾಡಿದಷ್ಟು ಶಕ್ತಿ ಕೊಡ್ತಾಳಮ್ಮನವರು. ಆ ತಾರೆಯಲ್ಲಿರುವಂತಹ, ತಾರಾ ಮಂತ್ರದಲ್ಲಿರುವಂತಹ ಒಂದು ಬೀಜಾಕ್ಷರ ಮಾತ್ರ ಅಷ್ಟು ಕಂಪನಾಂಕಗಳನ್ನು ನಮಗೆ ಸೃಷ್ಟಿ ಮಾಡುತ್ತೆ. ಆ ಕಂಪನಾಂಕಗಳು ಎಷ್ಟು ತೀವ್ರತೆಯನ್ನು ತೋರಿಸುತ್ತೆ ಅಂತಂದ್ರೆ ಶರೀರ ತಡೆಯಕ್ಕಾಗೋದಿಲ್ಲ. ಗುರುಮುಖೇಣ ಮಾತ್ರ ತಾರಾ ಮಾಡಬೇಕು. ಯಾರು ಈ ಎಪಿಸೋಡನ್ನು ನೋಡ್ತಾ ಇದ್ದೀರೋ ಅವರಿಗೆ ನನಗೆ ಆಸಕ್ತಿ ಆಗಿದೆ ಗುರುಗಳೇ, ನಮ್ಮ ಮನೆಯಲ್ಲಿರುವಂತಹ ಕಷ್ಟಗಳೆಲ್ಲ ಹೋಗುತ್ತೆ, ನನಗೆ ಇದು ಆಸಕ್ತಿ ಆಗಿದೆ, ನಾನು ತಾರಾದೇವತೆ ಆರಾಧನೆ ಮಾಡಕ್ಕೆ ಹೋಗ್ತೀನಿ ಅಂದರೆ ದಯವಿಟ್ಟು ತಾರಾದೇವತೆ ಆರಾಧನೆ ನಿಮಗೆ ಇಚ್ಛೆ ಆಗಿದೆ ಅಂತ ಹೇಳಿ ಹೋಗಕ್ಕೆ ಹೋಗ್ಬಾರ್ದು. ಲಲಿತೆಯ ಒಂದು ಆರಾಧನೆ ಮಾಡ್ತಾ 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 ಗುರು ಸಾನ್ನಿಧ್ಯದಲ್ಲಿರಬೇಕಾದ್ರೆ ಗುರುಗಳ ಪ್ರೇರೇಪಣೆಯಲ್ಲಿ ಮಾತ್ರ ತಾರಾದೇವಿಯ ಆರಾಧನೆಯನ್ನು ಮಾಡಬೇಕಾಗುತ್ತೆ. ನಾವಷ್ಟಿಗೆ ನಾವೇ ತಾರಾದೇವಿಯ ಬೀಜಾಕ್ಷರಗಳನ್ನು ಆರಾಧನೆ ಮಾಡ್ತಾ ಹೋಯ್ತು ಅಂತಂದ್ರೆ ನಮಗೆ ಸಾಕಷ್ಟು ತೊಂದರೆಗಳು ನಾವು ನೋಡೋದ್ರಲ್ಲಿ ಖಚಿತ. ಏಕೆಂದ್ರೆ ತಾರಾದೇವತೆ ಬಂದು ತಂತ್ರದೇವತೆ.
ಲಲಿತೆಯ ಸೌಮ್ಯತೆ ತಾರಾದೇವಿಯಲ್ಲಿ ನಾವು ಕಾಣಕ್ಕೆ ಆಗೋದಿಲ್ಲ. ತಾರಾದೇವತೆಯ ಆರಾಧನೆಯು ಬೀಜಾಕ್ಷರಗಳ ಸ್ವರೂಪದಲ್ಲಿ ಮಾಡಬಹುದು. ತಾರಾ ಕರ್ಪೂರ ಸ್ತೋತ್ರ ಅಂತ ಹೇಳಿ ಬಹಳ ವಿಶೇಷವಾಗಿ ತಾರಾ ಕರ್ಪೂರ ಸ್ತೋತ್ರವನ್ನು ಬರೆದಿದ್ದಾರೆ. ಅದೇ ರೀತಿ ತಾರಾ ಅಷ್ಟೋತ್ತರವನ್ನು ಯಾರು ನೂರ ಎಂಟು ಬಾರಿ ಪಠಣೆಯನ್ನು ಮಾಡ್ತಾರೋ ಸಕಲ ದಾರಿದ್ರ್ಯಗಳು ಸಕಲ ಕಷ್ಟಗಳು ನಿವೃತ್ತಿಯಾಗುತ್ತೆ ಅಂತ ಹೇಳಿ ಹೇಳ್ತಾರೆ. ಆ ತಾರಾದೇವಿಯ ಆರಾಧನೆ ಬೇರೆ ಯಾರೂ ಅಲ್ಲ, ಬೃಹಸ್ಪತಿಗೆ ಸೇರುತ್ತೆ. ತಾರಾ ದೇವತೆಗೂ ಮತ್ತೆ ನವಗ್ರಹಗಳಲ್ಲಿರುವಂತಹ ಗುರುಗ್ರಹಕ್ಕೂ ಬಹಳ ವಿಶೇಷವಾಗಿರುವಂತಹ ಒಂದು ಕನೆಕ್ಷನ್ ಅನ್ನು ಹೇಳ್ತಾರೆ. ತಾರಾ ದೇವತೆ ತಾಂತ್ರಿಕ ದೇವತೆಯಾಗಿದ್ದು ದಶಮಹಾವಿದ್ಯೆಯಲ್ಲಿ ವಿಶೇಷವಾಗಿ ಇದರ ಒಂದು ಉಲ್ಲೇಖವನ್ನು ಸಹ ಹೇಳ್ತಾರೆ.